ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರನ್ನ ಅತ್ಯಂತ ಭಕ್ತಿ ಭಾವದಿಂದ, ನಿಷ್ಕಲ್ಮಶ ಭಾವದ ಪ್ರೀತಿಯಿಂದ, ಭಕ್ತಿ ಭಾವದಿಂದ ಬಾಬಾರವರನ್ನ ಒಬ್ಬ ಭಕ್ತಳು ಪೂಜಿಸ್ತಾ ಇದ್ಲು. ಅವರ ನಾಮ ಸ್ಮರಣೆ ಇಲ್ಲದೆ ಒಂದು ದಿನಾನೂ ಅವಳು ಇರ್ತಿರ್ಲಿಲ್ಲ. ಅಷ್ಟೊಂದು ಬಾಬಾರವರಲ್ಲಿ ವಿಶ್ವಾಸ, ಆದರ, ಗೌರವ, ಪ್ರೀತಿಯನ್ನ ಇಟ್ಟಿದ್ಲು. ತನ್ನ ಬೆಳಗನ್ನ ಬಾಬಾರವರ ನಾಮ ಸ್ಮರಣೆಯಿಂದಲೇ ಶುರು ಮಾಡ್ತಿದ್ಲು. ಹಾಗೆ ತನ್ನ ದಿನದ ಕೊನೆಯನ್ನು ಕೂಡ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡೇ ಅವಳು ನಿದ್ದೆಯನ್ನ ಮಾಡ್ತಿದ್ಲು. ಸ್ನೇಹಿತರೆ, ಅಷ್ಟೊಂದು ಬಾಬಾರವರಲ್ಲಿ ವಿಶ್ವಾಸವನ್ನು ಇಟ್ಟಿದ್ದ ಒಬ್ಬ ಭಕ್ತಳ ಕಥೆಯನ್ನ, ಹಾಗೆ ದೇವರಲ್ಲಿ ನಾವು ಪರಿಪೂರ್ಣವಾದ ವಿಶ್ವಾಸವನ್ನಿಟ್ಟು ಶರಣಾದರೆ ಯಾವ ರೀತಿಯ ಫಲ ನಮಗೆ ಸಿಗುತ್ತೆ ಅನ್ನೋದು ಈ ಕತೆ ತಿಳಿಸುತ್ತೆ ಸ್ನೇಹಿತರೆ. ಬನ್ನಿ ಕತೆ ಕೇಳೋಣ. ಎಷ್ಟೇ ಒತ್ತಡದಲ್ಲಿದ್ರೂ ಕೂಡ ಈಕೆ ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾನೆ ಇರ್ತಿದ್ಲು. ಹೀಗೆ ಒಂದು ದಿನ ಮಧ್ಯಾಹ್ನ ಬಾಬಾರವರ ನಾಮಸ್ಮರಣೆ ಮಾಡ್ತಾ ಒಳಗಿರ್ತಾಳೆ. ಆ ಸಮಯದಲ್ಲಿ ಮನೆಯ ಮೇಲಿಂದ ಏನೋ ದಡಾರನೆ ಬಿದ್ದ ಶಬ್ದ ಬರುತ್ತೆ. ಹೊರಗೆ ಹೋಗಿ ನೋಡಿದಾಗ ತನ್ನದೇ ಆದ 6 ವರ್ಷದ ಮಗು ಮೇಲಿನಿಂದ ಬಿದ್ದು ಗಾಯವಾಗಿ ರಕ್ತ ಸುರಿತಾ ಇರುತ್ತೆ. ಆ ಮಗು ಅಮ್ಮ ಅಮ್ಮ ಅಂತ ಹೇಳಿ ಅಳ್ತಾ ಇರುವುದನ್ನ ನೋಡಿ ಈಕೆಗೆ ತಡೆಯಲಾರದ ದುಃಖ. ಸುತ್ತ ಮುತ್ತ ನೋಡ್ತಾ ಕೂಗ್ತಾಳೆ, ಯಾರೂ ಇರಲ್ಲ. ಯಾಕಂದ್ರೆ ಊರಿಂದ ಸ್ವಲ್ಪ ದೂರದಲ್ಲಿರುತ್ತೆ ಇವಳ ಮನೆ. ಗಂಡ ಬೇರೆ ಆ ಸಮಯದಲ್ಲಿ ಮನೆಯಲ್ಲಿರಲ್ಲ. ಈಕೆಗೆ ನೋಡಿದ್ರೆ 15 ದಿನಗಳ ಹಿಂದೆ ಅಷ್ಟೇ ಒಂದು ಸಣ್ಣ ಆಪರೇಷನ್ ಆಗಿರುತ್ತೆ. ಆದರೂ ಕೂಡ ಎಲ್ಲಿಂದ ಶಕ್ತಿ ಬಂತೋ ಗೊತ್ತಿಲ್ಲ, ಮಗುವನ್ನ ಎತ್ತಿಕೊಂಡು 5 ಕಿಲೋಮೀಟರ್ ದೂರ ಇರುವ ಆಸ್ಪತ್ರೆಗೆ ಓಡಲು ಶುರು ಮಾಡ್ತಾಳೆ. ಓಡ್ತಾ ಓಡ್ತಾ ಬಡಬಡಾಯಿಸ್ತಾ ಇರ್ತಾಳೆ. ಬಾಬಾ, ನಾನು ನಿಮ್ಮನ್ನು ಎಷ್ಟು ನಂಬಿದ್ದೆ, ನಾನು ನಿಮ್ಮನ್ನು ಎಷ್ಟು ಪೂಜಿಸಿದ್ದೆ, ವ್ರತ ಮಾಡಿದ್ದೆ, ನಿಮ್ಮ ನಾಮಸ್ಮರಣೆ ಮಾಡಿದ್ದೆ. ಈಗಲೂ ಕೂಡ ನಾನು ನಿಮ್ಮ ನಾಮಸ್ಮರಣೆಯನ್ನೇ ಮಾಡ್ತಾ ಮನೆ ಒಳಗಿದ್ದೆ. ಆದ್ರೂ ಕೂಡ ನನ್ನ ಮಗುವಿಗೆ ಈ ರೀತಿ ಆಯ್ತಲ್ಲ, ನನ್ನ ಮಗು ಮೇಲಿಂದ ಕೆಳಗೆ ಬೀಳುವಂತೆ ಮಾಡಿಬಿಟ್ರಲ್ಲ ಬಾಬಾ ಅಂತ ಹೇಳಿ ಗೊಣಗಾಡ್ತಾ ಓಡ್ತಾನೆ ಇರ್ತಾಳೆ. ಆದ್ರೂ ಬಾಬಾನಿಗೆ ಸವಾಲುಗಳನ್ನ ಹಾಕ್ತಾನೆ ಇರ್ತಾಳೆ, ಪ್ರಶ್ನೆಗಳನ್ನ ಮಾಡ್ತಾನೆ ಇರ್ತಾಳೆ. ನಾನು ನಿಮ್ಮನ್ನು ಎಷ್ಟು ಪೂಜಿಸಿದ್ದೆ ಬಾಬಾ, ನೀವು ನನ್ನ ಮಗುವನ್ನ ರಕ್ಷಿಸಬಹುದಿತ್ತು, ಆದ್ರೆ ನೀವು ಮಾಡಿದ್ದೇನು? ಮೇಲಿಂದ ನನ್ನ ಮಗುವನ್ನ ಬೀಳುವಂತೆ ಮಾಡಿಬಿಟ್ರಲ್ಲ ಬಾಬಾ. ನೀವು ನಿಮ್ಮ ಗಮನ ನನ್ನ ಮಗುವಿನ ಮೇಲೆ ಇಡಬಹುದಿತ್ತು. ನಾನಂತೂ ಕ್ಷಣಕಾಲ ನನ್ನ ಮಗುವಿನ ಬಗ್ಗೆ ಗಮನ ಹರಿಸ್ಲಿಲ್ಲ, ನೀವಂತೂ ಗಮನ ಇಡ್ಬೋದಿತ್ತಲ್ಲ. ನಾನು ನಿಮ್ಮ ನಾಮ ಜಪವನ್ನೇ ಮಾಡ್ತಾ ಇದ್ದೆ ಅಲ್ಲ ಬಾಬಾ, ಆದ್ರೂ ನನ್ನ ಮಗುವಿಗೆ ಹೀಗಾಗೋ ಹಾಗೆ ಹೇಗ್ ಮಾಡಿದ್ರಿ ನೀವು ಅಂತ ಹೇಳಿ ಅಳ್ತಾ ಅಳ್ತಾ ಪ್ರಶ್ನೆಯನ್ನ ಕೇಳ್ತಾನೆ ಇರ್ತಾಳೆ, ಓಡ್ತಾನೆ ಇರ್ತಾಳೆ. ಹೀಗೆ ಓಡ್ತಾ ಓಡ್ತಾ ಹೀಗೆ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಓಡ್ತಾ ಓಡ್ತಾ ಆಸ್ಪತ್ರೆ ಅಂತೂ ತಲುಪ್ತಾಳೆ. ಮಧ್ಯಾಹ್ನದ ಊಟದ ಸಮಯವಾಗಿದ್ರಿಂದ ಆ ಸಮಯದಲ್ಲಿ ವೈದ್ಯರು ಯಾವಾಗಲೂ ಆಸ್ಪತ್ರೆಯಲ್ಲಿ ಇರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಅವಳ ಅದೃಷ್ಟವೆಂಬಂತೆ ಮತ್ತು ಆಸ್ಪತ್ರೆಯಲ್ಲಿ ವೈದ್ಯರು ಆ ಸಮಯದಲ್ಲಿ ಇರ್ತಾರೆ. ಇವಳು ಹೊತ್ಕೊಂಡು ಬಂದಿರೋ ಮಗುವನ್ನ ನೋಡಿದ ತಕ್ಷಣ ವೈದ್ಯರು ಕೂಡ ಕೂಡಲೇ ಆ ಮಗುವಿಗೆ ಚಿಕಿತ್ಸೆಯನ್ನ ಕೊಡ್ತಾರೆ, ಔಷಧ ಉಪಚಾರವನ್ನ ಮಾಡ್ತಾರೆ. ಮಗುವನ್ನ ಎಲ್ಲಾ ರೀತಿಯಲ್ಲಿ ಪರೀಕ್ಷೆಯನ್ನ ಮಾಡ್ತಾರೆ. ಆಳವಾದ ಯಾವುದೇ ರೀತಿ ಗಾಯವಾಗಿಲ್ಲ, ಮಗುವಿಗೆ ಸ್ವಲ್ಪ ಗಾಬರಿಯಾಗಿದೆ ಅಷ್ಟೇ.
ಸ್ವಲ್ಪ ತೆರಚಿದ ಗಾಯಗಳಾಗಿರೋದ್ರಿಂದ ರಕ್ತ ಬರ್ತಾ ಇದೆ ಅಮ್ಮ, ಏನೂ ತೊಂದರೆ ಇಲ್ಲ, ಮಗು ಹುಷಾರಾಗತ್ತೆ ಸಂಜೆ ಒಳಗೆ ಅಂತೇಳಿ ಅವಳಿಗೆ ಭರವಸೆಯನ್ನ ಕೂಡ ಕೊಡ್ತಾರೆ ಸ್ನೇಹಿತರೆ. ವೈದ್ಯರು ಹೇಳಿದ ಪ್ರಕಾರ ಸಂಜೆ ಒಳಗೆ ಮಗುವಿನ ಆರೋಗ್ಯ ಸುಮಾರಷ್ಟು ಸುಧಾರಿಸುತ್ತೆ. ಆದರೂ ಕೂಡ ಇವಳು ಬಾಬಾನಲ್ಲಿ ಪ್ರಶ್ನೆಯನ್ನ ಹಾಕ್ತಾನೆ ಇರ್ತಾಳೆ. ನಾನು ನಿಮ್ಮನ್ನು ಎಷ್ಟು ಪೂಜಿಸಿದ್ದೆ, ಎಷ್ಟು ಆರಾಧಿಸಿದ್ದೆ, ಎಷ್ಟು ವ್ರತಗಳನ್ನು ಮಾಡಿದ್ದೆ, ಎಷ್ಟು ಉಪವಾಸಗಳನ್ನು ಮಾಡಿದ್ದೆ, ಆದರೂ ಕೂಡ ನನ್ನ ಮಗುವಿಗೆ ಈ ಥರ ಮಾಡಿಬಿಟ್ರಲ್ಲ ಅಂತ ಹೇಳಿ ಆತಂಕದ ಮನಸ್ಸಿನಿಂದ ಗೊಣಗಾಡ್ತಾನೇ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಗಂಡ, ಸಂಬಂಧಿಕರು ಎಲ್ಲರೂ ಆಸ್ಪತ್ರೆಗೆ ಬರ್ತಾರೆ. ಸಂಜೆ ಸಮಯದಲ್ಲಿ ಮಗುವನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಗೆ ಬಂದ ಎಲ್ಲ ಸಂಬಂಧಿಕರು, ಗಂಡ ಎಲ್ಲ ಒಳ್ಳೇದಾಯಿತು, ಏನೋ ದೊಡ್ಡದಾಗೋದಿತ್ತೇನೋ, ಸಣ್ಣ ಪ್ರಮಾಣದಲ್ಲಿ ಆಯ್ತು ಬಿಡು ಅಂತ ಹೇಳಿ ಎಲ್ಲ ಸಮಾಧಾನ ಮಾಡಿಕೊಂಡು ಅವರವರ ಕೆಲಸದಲ್ಲಿ ತೊಡ್ಕೊಳ್ತಾರೆ. ಆದರೆ ಇವಳು ಮಾತ್ರ ಮಂಚದ ಮೇಲೆ ಕೂತ್ಕೊಂಡು ಬಾಬಾರವರನ್ನ ಪ್ರಶ್ನೆ ಮಾಡ್ತಾನೆ ಇರ್ತಾಳೆ. ನಾನು ಎಷ್ಟು ನಂಬಿದ್ದೆ, ಎಷ್ಟು ಪೂಜಿಸಿದ್ದೆ, ಆದರೂ ಕೂಡ ನನ್ನದೇ ಮಗುವಿನ ಜೊತೆ ಈ ರೀತಿ ಮಾಡಿಬಿಟ್ರಲ್ಲ, ಇದು ಸರಿನಾ ಬಾಬಾ, ನೀವು ಮಾಡಿದ ಸರಿನಾ? ನನ್ನ ಮಗುನ ಉಳಿಸ್ಬೋದಿತ್ತಲ್ಲ, ಕಾಪಾಡ್ಬೋದಿತ್ತಲ್ಲ, ಮೇಲಿಂದ ಬೀಳದಂತೆ ತಡಿಬೋದಿತ್ತಲ್ಲ, ಏನಾದರೂ ಮಾಡ್ಬೋದಿತ್ತಲ್ಲ ಅಂತೇಳಿ ಪ್ರಶ್ನೆಗಳನ್ನು ಹಾಕ್ತಾನೆ ಇರ್ತಾಳೆ, ಸವಾಲುಗಳನ್ನು ಮಾಡ್ತಾನೆ ಇರ್ತಾಳೆ. ಯಾಕಂದ್ರೆ ಈ ವಿಚಾರ ಅರಗಿಸಿಕೊಳ್ಳಲು ಸಾಧ್ಯವೇ ಆಗ್ತಾ ಇರಲ್ಲ ಅವಳಿಗೆ. ಬಾಬಾನಿಂದ ಇವಳ ಮನಸ್ಸು ದೂರವಾಗ್ತಾನೇ ಹೋಗ್ತಾ ಇರತ್ತೆ. ತಾಯಿಯ ಮಮತೆ ಅನ್ನೋದು ಬಾಬಾರವರಿಗೆ ನೇರವಾಗಿ ಸವಾಲುಗಳನ್ನು ಹಾಕುವಂತೆ ಮಾಡ್ತಾನೆ ಇರುತ್ತೆ ಸ್ನೇಹಿತರೆ. ಹೀಗೆ ಪ್ರಶ್ನೆ ಮಾಡ್ತಾ ಮಾಡ್ತಾ ಸ್ವಲ್ಪ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ. ಈಗ ಬೆಳಗಿಂದ ನಡೆದ ಘಟನೆಗಳೆಲ್ಲ ಅವಳಿಗೆ ಸಹಜ ರೀತಿಯಲ್ಲಿ ಕಾಣಿಸ್ಲಿಕ್ಕೆ ಶುರುವಾಗ್ತವೆ. ಮನಸ್ಸು ಶಾಂತವಾಗ್ತಾ ಇದ್ದ ಹಾಗೆ ಅವಳಿಗೆ ಏನೇನಾಯ್ತು ಬೆಳಗ್ಗೆಯಿಂದ ಅಂತೇಳಿ ಎಲ್ಲವೂ ಮನಸ್ಸಲ್ಲಿ ಮೂಡ್ಲಿಕ್ಕೆ ಶುರುವಾಗ್ತವೆ. ನಾನು ಬೆಳಗ್ಗೆ ಬೇಗನೆ ಎದ್ದೆ, ಬಾಬಾರವರನ್ನ ಪ್ರಾರ್ಥಿಸಿದೆ, ನಾಮಸ್ಮರಣೆಯನ್ನ ಮಾಡಿದೆ. ಹಾಗೆ ನನ್ನ ಗಂಡ ಹೊರಗಡೆ ಹೋದಾಗ ನನ್ನ ಮಗುವನ್ನು ನೋಡ್ಕೊಳ್ತಾ ಇದ್ದೆ. ಅದೇ ಸಮಯಕ್ಕೆ ಒಳಗೆ ಬಂದಿದ್ದೆ. ಅದೇ ಸಮಯದಲ್ಲಿ ನಾನು ಬಾಬಾರವರ ಪ್ರಾರ್ಥನೆಯನ್ನ ಮಾಡ್ತಾ ಒಳಗಡೆ ಇದ್ದೆ. ಅದೇ ಸಮಯದಲ್ಲಿ ನನ್ನ ಮಗು ಹೇಗೋ ಏನೋ ಮೇಲ್ಗಡೆ ಹೋಗಿ ಅಲ್ಲಿಂದ ಕೆಳಗೆ ಬಿತ್ತು. ಈ ರೀತಿಯಾಗಿ ಪ್ರಶ್ನೆಗಳು ಇವಳ ಅಂತರಂಗದಿಂದ ಹೊರಗೆ ಬರ್ತಾನೆ ಇರ್ತವೆ. ಅದಕ್ಕೆ ಉತ್ತರ ಸಿಗಲು ಕೂಡ ಶುರುವಾಗತ್ತೆ. ಇವತ್ತು ಏನು ನನ್ನ ಮಗ ಬಿದ್ನಲ್ಲ, ಆ ಜಾಗದಲ್ಲಿ ಬಹಳ ದೊಡ್ಡದಾದ ಒಂದು ಕಲ್ಲಿತ್ತು. ಇವತ್ತೇ ಇನ್ನು ಆ ಕಲ್ಲನ್ನು ಒಬ್ಬ ವ್ಯಕ್ತಿ ಬಂದು ನನಗೆ ಬೇಕಿದು ಅಂತ ಹೇಳಿ ಬೆಳಗ್ಗೆನೆ ನಮ್ಮ ಹತ್ರ ಕೊಂಡ್ಕೊಂಡು ಹೋಗಿದ್ದ. ಆ ವಿಚಾರ ಇವಳಿಗೆ ನೆನಪು ಬರ್ತಿದ್ದ ಹಾಗೆ, ಅವನೇನಾದ್ರೂ ಬೆಳಗ್ಗೆ ಬಂದು ಆ ಕಲ್ಲನ್ನು ಕೊಂಡ್ಕೊಂಡು ಹೋಗದಿದ್ರೆ ನನ್ನ ಮಗು ನೇರವಾಗಿ ಆ ಕಲ್ಲಿನ ಮೇಲೆ ಬೀಳ್ತಿದ್ದ. ಕಲ್ಲಿನ ಮೇಲೆ ಬಿದ್ದಿದ್ರೆ ಅವನ ತಲೆ ಒಡೆದೋಗ್ತಿತ್ತು, ಅವನು ನಿಜವಾಗ್ಲೂ ಬದುಕ್ತಿರ್ಲಿಲ್ಲ, ಸತ್ತೇ ಹೋಗ್ತಿದ್ದ. ಈ ರೀತಿಯಾಗಿ ಒಂದು ಪ್ರಶ್ನೆಗೆ ಉತ್ತರವನ್ನ ಅವಳು ಕಂಡ್ಕೊಳ್ತಾಳೆ. ಇಷ್ಟು ವರ್ಷಗಳಿಂದ ಇದ್ದ ಕಲ್ಲನ್ನ ಇವತ್ತೇ ನನಗೆ ಬೇಕು ಅಂತ ಹೇಳಿ ಆ ವ್ಯಕ್ತಿ ತಗೊಂಡು ಹೋಗಿದ್ದಾನೆ ಅಂದ್ರೆ ಇದು ಬಾಬಾರವರ ಕೃಪೆ ಇರ್ಬೋದಾ ಅಂತ ಹೇಳಿ ಅವಳು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಈಗಾಗತ್ತೆ ಅಂತ ಬಾಬಾರವರಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ನನ್ನ ಮಗು ಅಲ್ಲಿ ಬೀಳೋದನ್ನ ತಪ್ಪಿಸ್ಲಿಕ್ಕಂತೂ ಸಾಧ್ಯ ಇಲ್ಲ, ಅದು ಅವನ ಕರ್ಮ. ಆದ್ರೆ ಆ ಕಲ್ಲನ್ನ ತೆಗೆಸುವುದರ ಮೂಲಕ ನನ್ನ ಮಗುವಿಗಾಗೋ ದೊಡ್ಡ ಅನಾಹುತವನ್ನ ಈ ರೀತಿ ತಪ್ಪಿಸಿದ್ರಾ ಅಂತ ಹೇಳಿ ಅವಳು ತನ್ನ ಮನಸ್ಸಲ್ಲಿ ತಾನೇ ಉತ್ತರವನ್ನ ಕಂಡ್ಕೊಳ್ಳಿಕ್ಕೆ ಶುರು ಮಾಡ್ತಾಳೆ.
ನನಗಿನ್ನೂ ಆಪರೇಷನ್ ಆಗಿ 15 ದಿನ ಆಗಿದೆ. ನನಗೆ ಹಾಕಿರೋ ಹೊಲಿಗೆಗಳು ಕೂಡ ಇನ್ನೂ ಹಸಿ ಹಸಿಯಾಗಿ ಇದೆ. ವೈದ್ಯರು ಕೂಡ ಹೇಳಿದ್ರು, ಒಂದು ತಿಂಗಳವರೆಗೂ ನೀವು ಯಾವುದೇ ರೀತಿಯ ಸಣ್ಣ ಭಾರವಾದ ವಸ್ತುಗಳನ್ನು ಕೂಡ ಎತ್ತೋ ಹಾಗಿಲ್ಲ, ಇದರಿಂದ ಹೊಲಿಗೆಗಳು ಬಿಚ್ಚುವ ಸಂಭವ ಇರುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ನನಗೆ ಅಷ್ಟೊಂದು ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಎಲ್ಲಿಂದ ಬಂತು? 5 ಕಿಲೋಮೀಟರ್ ದೂರ ಇರುವ ಆಸ್ಪತ್ರೆಗೆ 20 ಕೆಜಿ ತೂಕ ಇರೋ ನನ್ನ ಮಗುವನ್ನ ಎತ್ಕೊಂಡು ನಾನು ಓಡೋಡಿ ಹೋಗಿದ್ದು ಹೇಗೆ? ಇದು ಹೇಗೆ ಸಾಧ್ಯವಾಯಿತು ನನಗೆ? ಇನ್ನೂ ನನಗೆ ಓಡಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಮನೆಯಲ್ಲೇ ನಾನು ಸರಿಯಾಗಿ ಓಡಾಡ್ತಾ ಇರಲಿಲ್ಲ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಓಡಾಡ್ತಿದ್ದೆ. ಅದರಲ್ಲೂ ನನಗೆ ಇವತ್ತು ಈ ಶಕ್ತಿ ಎಲ್ಲಿಂದ ಬಂತು? ಈ ಧೈರ್ಯ, ಆತ್ಮವಿಶ್ವಾಸ ಎಲ್ಲಿಂದ ಬಂತು? 20 ಕೆಜಿ ಭಾರ ಇರೋ ನನ್ನ ಮಗನನ್ನ 5 ಕಿಲೋಮೀಟರ್ ದೂರ ಎತ್ಕೊಂಡು ಓಡಿದ್ದೀನಿ ಅಂದ್ರೆ ಇದು ಬಾಬಾರವರ ಕೃಪೆ ಅಲ್ಲದೆ ಇನ್ನೇನು ಅಂತ ಹೇಳಿ ಹೇಳಿ ಯೋಚಿಸ್ತಾ ತನ್ನ ಎರಡನೆಯ ಪ್ರಶ್ನೆಗೆ ಉತ್ತರವನ್ನು ಕೊಂಡ್ಲು. ಹಾಗೆ ಆಸ್ಪತ್ರೆಗೆ ಮಗುವನ್ನ ಎತ್ಕೊಂಡು ಹೋದ ತಕ್ಷಣ ವೈದ್ಯರು ಸಿಕ್ಕಾಗ ಅಲ್ಲಿರುವ ಸುತ್ತಮುತ್ತ ಜನ ಆಡ್ಕೊಂಡಿರೋ ಮಾತುಗಳು ಕೂಡ ಇವಳಿಗೆ ನೆನಪಿಗೆ ಬರುತ್ತೆ. ಯಾವಾಗಲೂ ಡಾಕ್ಟ್ರು ಇಷ್ಟೊತ್ತಿಗೆ ಇರೋದೇ ಇಲ್ಲ, ಯಾರಿಗೂ ಸಿಗೋದೇ ಇಲ್ಲ, ಯಾಕಂದ್ರೆ ಇದು ಊಟದ ಸಮಯ. ಇವತ್ತೇನೋ ಏನೋ ಇವಳ ಅದೃಷ್ಟ ನೋಡು, ಈ ಮಗುವಿನ ಅದೃಷ್ಟ ನೋಡು, ಯಾವ ದೇವರ ಕೃಪೆಯೋ ಏನೋ, ಇವತ್ತು ಡಾಕ್ಟ್ರು ಇವ್ರಿಗೆ ಸಿಕ್ಕಿದ್ದಾರೆ, ಸರಿಯಾದ ಸಮಯದಲ್ಲಿ ಇವಳ ಮಗುವಿಗೆ ಚಿಕಿತ್ಸೆ ಸಿಗ್ತಾ ಇದೆ, ಇವಳು ನಿಜವಾಗ್ಲೂ ಅದೃಷ್ಟ ಮಾಡ್ಕೊಂಡೇ ಬಂದಿದ್ದಾಳೆ ಇವತ್ತು, ಇವಳ ಮಗು ಏನ್ ಪುಣ್ಯ ಮಾಡಿದ್ಯೋ, ತಾಯಿ ಏನ್ ಪುಣ್ಯ ಮಾಡಿದಾಳೋ ಏನೋ, ಈ ಮಗುವನ್ನ ಬದುಕಿಸ್ಕೊಂಡ್ಲು, ಈ ಸಮಯದಲ್ಲಿ ಇವಳಿಗೆ ಚಿಕಿತ್ಸೆ ಸಿಗ್ತಾ ಇದೆ ಅಂದ್ರೆ ಇದು ದೇವರ ಕೃಪೆನೇ ಅಂತ ಹೇಳಿ ಅಲ್ಲಿ ಕೂಡ ಕೆಲವರು ಸುತ್ತಮುತ್ತ ಮಾತಾಡ್ಕೊಂಡಿದ್ದು ಕೂಡ ಇವಳಿಗೆ ನೆನಪಿಗೆ ಬರುತ್ತಂತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇವಳ ಅಂತರಂಗ 3 ಪ್ರಶ್ನೆಗಳಿಗೆ ಉತ್ತರ ಸಿಗುವಂತೆ ಮಾಡಿದ್ರು. ಹಾಗೆ ಇವರೆಲ್ಲ ಸಂಜೆ ಮನೆಗೆ ಬಂದಾಗ ಮಗುವನ್ನ ಮಲಗಿಸ್ಕೊಂಡು ಇವಳು ಗಂಡ ಟಿವಿ ನೋಡ್ತಾ ಇದ್ದ, ಸಂಬಂಧಿಕರೆಲ್ಲ ಮನೆ ತುಂಬಾ ಇದ್ರು, ಕೂತ್ಕೊಂಡಿದ್ರು, ಶಾಂತವಾಗಿ ಮಾತಾಡ್ಕೊಳ್ತಾ ಟಿವಿ ನೋಡ್ತಾ ಇದ್ರು. ಆ ಸಮಯದಲ್ಲಿ ಟಿವಿಯಲ್ಲಿ ಒಂದು ವಿಚಾರ ಪ್ರಸಾರವಾಗ್ತಾ ಇತ್ತು. ಅದರಲ್ಲಿ ಯಾವ ವಿಚಾರ ಬರ್ತಾ ಇತ್ತು ಅಂದ್ರೆ, ಭಗವಂತ ಕರ್ಮಕ್ಕನುಸಾರವಾಗಿ ಬರುವ ಸಂಕಟವನ್ನ ದೂರ ಮಾಡಲಾರ, ಆದ್ರೆ ನಮಗೆ ಬುದ್ಧಿ, ಸಾಮರ್ಥ್ಯ, ಶಕ್ತಿ, ಆತ್ಮವಿಶ್ವಾಸ, ಧೈರ್ಯ ಕೊಟ್ಟು ಆ ಸಂಕಟದ ಪರಿಸ್ಥಿತಿಯನ್ನ ಹೇಗೆ ಎದುರಿಸ್ಬೇಕು, ಹೇಗೆ ಆ ಸಮಸ್ಯೆಯಿಂದ ಪಾರಾಗಬೇಕು ಅಂತ ಹೇಳಿ ಸೂಚನೆ ಅಂತೂ ಕೊಟ್ಟೇ ಕೊಡ್ತಾರೆ. ಧೈರ್ಯ, ಆತ್ಮವಿಶ್ವಾಸವನ್ನ ತುಂಬೇ ತುಂಬ್ತಾರೆ. ನಾವು ಅವರನ್ನ ಪ್ರಾರ್ಥಿಸ್ತಾ ಇದ್ದೀವಿ, ಅವರ ನಾಮ ಸ್ಮರಣೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ಆ ಸಮಯಕ್ಕೆ ಸರಿಯಾಗಿ ಯಾವುದಾದ್ರೂ ರೂಪದಲ್ಲಿ ಅವರು ಸಹಾಯಕ್ಕೆ ಮುಂದೆ ಬಂದು ನಿಲ್ತಾರೆ. ಎಲ್ಲ ಪರಿಪೂರ್ಣವಾಗಿ ಸಹಾಯ ಸಿಗುವಂತೆ ಹಾಗೆ ನಮ್ಗೆ ಸಹಾಯ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಯಾವ ರೀತಿಯ ಆತ್ಮವಿಶ್ವಾಸವನ್ನ ಹೊಂದಿ ಯಾವ ರೀತಿ ನಾವು ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನ, ಸಂದರ್ಭಗಳನ್ನ ಎದುರಿಸ್ಬೇಕು ಅಂತ ಹೇಳಿ ನಮ್ಗೆ ಸಹಾಯ ಮಾಡ್ತಾರೆ. ಹಾಗೆ ಆಯಾ ಜಾಗದಲ್ಲಿ ನಮ್ಗೆ ಯಾವ್ಯಾವ ಅನುಕೂಲ ಬೇಕೋ ಅವೆಲ್ಲ ಅನುಕೂಲಗಳನ್ನ ಮಾಡ್ಕೊಡ್ತಾರೆ ಅಂತ ಹೇಳಿ ಒಂದು ಸುದ್ದಿ ಪ್ರಸಾರವಾಗ್ತಾ ಇರುತ್ತೆ. ಅದನ್ನ ನೋಡಿದ ತಕ್ಷಣ ಅವಳು ಪರಿಪೂರ್ಣವಾಗಿ ಆಗ್ಬಿಡ್ತಾಳೆ, ಜೋರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಅವಳು ನೇರವಾಗಿ ಹೋಗಿ ಬಾಬಾರವರ ಎದುರಿಗೆ ನಿಂತು ತಲೆ ತಗ್ಗಿಸಿ ಅಳಲು ಶುರು ಮಾಡ್ತಾಳೆ. ಬಿಕ್ಕಿ ಬಿಕ್ಕಿ ಅಳ್ತಾ, ಬಾಬಾ ನನ್ನದು ತಪ್ಪಾಯಿತು, ಕರ್ಮಕ್ಕನುಸಾರವಾಗಿ ನನ್ನ ಮಗನ ಜೀವನದಲ್ಲಿ ಈ ಅನಾಹುತ ಆಗ್ಲೇಬೇಕಾಗಿತ್ತು. ನಾನು ನಿಮ್ಮನ್ನು ನಂಬಿದ್ದೆ, ನಿಮ್ಮನ್ನ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪೂಜಿಸಿದ್ದೆ, ನಿಮ್ಮ ನಾಮಸ್ಮರಣೆ ಮಾಡ್ತಾ ಇದ್ದೆ. ಆ ಕ್ಷಣದಲ್ಲೂ ಕೂಡ ನಾನು ನಿಮ್ಮ ನಾಮಸ್ಮರಣೆಯನ್ನ ಮಾಡ್ತಾ ಇರೋದ್ರಿಂದಲೇ ಎಲ್ಲವಕ್ಕೂ ನೀವು ಪೂರ್ವ ನಿರ್ಧಾರದಂತೆ ಕರ್ಮಕ್ಕನುಸಾರವಾಗಿ ನನ್ನ ಮಗನ ಜೀವನದಲ್ಲಿ ಅನಾಹುತ ನಡೆಯೋದಿತ್ತು. ಕರ್ಮಕ್ಕನುಸಾರವಾಗಿ ನನ್ನ ಮಗನ ಜೀವನದಲ್ಲಿ ಈ ಅನಾಹುತ ನಡೀಲೇಬೇಕಾಗಿತ್ತು. ಆದರೆ ನಾನು ನಿಮ್ಮನ್ನು ಪೂಜಿಸಿದ್ದೆ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ವಿಶ್ವಾಸವಿಟ್ಟು ನಿಮ್ಮ ನಾಮಸ್ಮರಣೆಯನ್ನು ಅನವರತ ಮಾಡಿದ್ದಕ್ಕಾಗಿ ದೊಡ್ಡದಾಗಿ ಆಗುವ ಅನಾಹುತವನ್ನ, ಸಂಕಟವನ್ನ ತಪ್ಪಿಸಿ ಸಣ್ಣದಾಗಿ ಪೆಟ್ಟಾಗುವಂತೆ ಮಾಡಿದ್ರಿ ಬಾಬಾ. ನಿಮ್ಮ ಪ್ರೀತಿ, ದಯೆ, ಕರುಣೆಯನ್ನ ಅರಿಯದವಳಾದೆ ನಾನು. ಸರಿಯಾದ ಸಮಯಕ್ಕೆ ಎಲ್ಲ ರೀತಿಯಲ್ಲಿ ಒಂದೊಂದಾಗಿ ಪರಿಸ್ಥಿತಿಗಳು ನನ್ನ ಮಗನ ಪರವಾಗಿಯೇ ಸಿಗುವಂತೆ ನೀವು ಮಾಡಿದ್ರಿ. ಪರಿಸ್ಥಿತಿಗಳನ್ನು ಎದುರಿಸುವಂತ ಧೈರ್ಯ, ಆತ್ಮವಿಶ್ವಾಸವನ್ನ ಕೊಟ್ರಿ, ಶಕ್ತಿಯನ್ನ ಕೊಟ್ರಿ, ಧೈರ್ಯವನ್ನ ಕೊಟ್ರಿ. ಹಾಗೆ ಸಮಯ ಸಮಯಕ್ಕೆ ಸರಿಯಾಗಿ ಯಾರಿಂದ ಸಹಾಯ ಸಿಗ್ಬೇಕಾಗಿತ್ತೋ ಆ ಎಲ್ಲ ಸಹಾಯವನ್ನು ಸಿಗುವಂತೆ ನೀವು ಮಾಡಿ ನನ್ನ ಜೊತೆಗೆ ಇದ್ದು ನನ್ನನ್ನು ರಕ್ಷಣೆ ಮಾಡಿದ್ರಿ. ಆದರೆ ನಾನೇ ಇವೆಲ್ಲವನ್ನ ಅರಿಯದಾದೆ. ನಿಮ್ಮನ್ನ ಬೈತಾನೆ ಇದ್ದೀನಿ, ನಿಮ್ಮನ್ನ ಪ್ರಶ್ನೆಯನ್ನ ಮಾಡ್ತಾನೆ ಇದ್ದೀನಿ, ನಿಮಗೆ ಸವಾಲನ್ನ ಹಾಕ್ತಾ ಇದ್ದೀನಿ ಬಾಬಾ, ನನ್ನನ್ನು ಕ್ಷಮಿಸ್ಬಿಡ್ರಿ ಅಂತೇಳಿ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಬಾಬಾರವರಲ್ಲಿ ಪ್ರಾರ್ಥಿಸುತ್ತಾ, ಕಷ್ಟ ಕೊಡು ತಂದೆ, ಆದರೆ ಕಷ್ಟವನ್ನ ಎದುರಿಸುವ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸವನ್ನು ಕೊಡು. ಹಾಗೆ ನನ್ನಿಂದ ಒಳ್ಳೆಯ ಕರ್ಮಗಳಾಗುವಂತೆ ಮನಸ್ಥಿತಿ ಕೊಡು ತಂದೆ ಬಾಬಾ ಅಂತ ಹೇಳಿ ಪ್ರಾರ್ಥಿಸ್ತಾಳೆ. ಗುರುವಾಗಿ ನನ್ನ ಜೊತೆಯೇ ಇದ್ದು ಅರಿವಿನೊಂದಿಗೆ ನನ್ನ ಜೀವನವನ್ನ ಸಾಗಿಸ್ಲಿಕ್ಕೆ ನನಗೆ ಸಹಾಯ ಮಾಡ್ರಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ನನಗೆ ಯಾವ ವೈಭೋಗ ಸುಖವೂ ಬೇಡ ಬಾಬಾ, ನೀವೇ ನನ್ನ ಜೊತೆಗೆ ಇರ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ ಸ್ನೇಹಿತರೆ. ಇದೇ ಅಲ್ವಾ ಬಾಬಾರವರ ದಯೆ, ಕರುಣೆ, ಪ್ರೇಮ ಅಂದ್ರೆ? ಸ್ನೇಹಿತರೆ, ಈ ಕತೆ ಸಣ್ಣದಿರ್ಬೋದು, ಆದ್ರೆ ಇದು ಕೊಡುವ ಅರಿವಿನ ಪಾಠ ಮಹತ್ತರವಾಗಿದೆ ಸ್ನೇಹಿತರೆ. ನಾವು ಗುರುವಿನಲ್ಲಿ ಶರಣಾಗತಿಯನ್ನು ಹೊಂದುತ್ತೀವಿ, ಸಮರ್ಪಣೆಯನ್ನು ಹೊಂದುತ್ತೀವಿ, ಭಕ್ತಿಯನ್ನು ಹೊಂದಿ ಶ್ರದ್ಧಾಪೂರ್ವಕವಾಗಿ ಪೂಜೆ ಮಾಡ್ತೀವಿ, ವ್ರತ ಮಾಡ್ತೀವಿ, ಹಾಗೆ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತೀವಿ. ಒಮ್ಮೆಲೆ ನಮ್ಗೆ ಯಾವ್ದಾದ್ರೂ ಒಂದು ಸಂಕಟ ಎದುರಾಯ್ತು ಅಂದಾಗ ತಕ್ಷಣವೇ ನಾವು ನಂಬಿದ ಬಾಬಾರವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ, ಸವಾಲುಗಳನ್ನ ಹಾಕ್ಲಿಕ್ಕೆ ಶುರು ಮಾಡ್ತೀವಿ. ನಾನು ನಿನ್ನ ಪೂಜಿಸಿದ್ದೆ, ವ್ರತ ಮಾಡಿದ್ದೆ, ಆದ್ರೂ ಕೂಡ ನೀನು ನನ್ನ ಜೀವನದಲ್ಲಿ ಇಂತಹ ಸಂಕಟ ಬರೋ ಹಾಗೆ ಮಾಡ್ಬಿಟ್ಟಲ್ಲ ಅಂತೇಳಿ ಪ್ರಶ್ನೆಯನ್ನ ಮಾಡ್ತೀವಲ್ವಾ ಸ್ನೇಹಿತರೆ. ಅದೇ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಂಕಟಗಳಿಗೂ ಒಂದು ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ಅದೇ ನಮ್ಮ ಸಂಚಿತ ಕರ್ಮ, ಅದನ್ನ ನಾವು ಭೋಗಿಸ್ಲೇಬೇಕು, ಅದೇ ಪೂರ್ವ ನಿರ್ಧಾರಿತ. ಆದ್ರೆ ನಾವು ಗುರುವಿನ ಸೇವೆ ಮಾಡೋದ್ರಿಂದ, ಅವರಲ್ಲಿ ಸಮರ್ಪಣೆ ಹೊಂದೋದ್ರಿಂದ, ಅವರ ನಾಮಸ್ಮರಣೆ ಮಾಡೋದ್ರಿಂದ ಎಂತಹ ಸಂಕಟದ ಸ್ಥಿತಿಯೇ ಬರಲಿ ಅದರಿಂದ ಪಾರು ಮಾಡಲು ಆ ಗುರುವು ಸದಾ ಸಿದ್ಧರಿರ್ತಾರೆ, ನಮ್ಮ ಜೊತೆಗಿರ್ತಾರೆ. ದೊಡ್ಡದಾಗಿ ಬರುವ ಸಂಕಟವನ್ನ ಸಣ್ಣದಾಗಿ ಪರಿವರ್ತಿಸ್ತಾರೆ ಸ್ನೇಹಿತರೆ. ಅಂದ್ರೆ ಆ ಮಗು ಕಲ್ಲಿನ ಮೇಲೆ ಬಿದ್ದು ಮಗು ಸಾಯುವ ಸಂದರ್ಭ ಇತ್ತು, ಆದ್ರೂ ಕೂಡ ತಾಯಿಯ ಪ್ರಾರ್ಥನೆ, ತಾಯಿಯ ನಾಮಸ್ಮರಣೆ ಅಲ್ಲಿ ಆ ಮಗುವಿನ ಜೀವ ಉಳಿಸಿತ್ತು ಸ್ನೇಹಿತರೆ. ದೊಡ್ಡದಾಗಿ ಬರುವ ಸಂಕಟವನ್ನ, ದೊಡ್ಡದಾಗುವ ಅನಾಹುತವನ್ನ ಬಾಬಾರವರು ಮನಗಂಡು ತನ್ನ ಭಕ್ತರ ರಕ್ಷಣೆಗಾಗಿ ನಿಂತಿದ್ರು, ಸಹಾಯಕ್ಕಾಗಿ ನಿಂತಿದ್ರು ಸ್ನೇಹಿತರೆ. ಹಾಗಾಗಿ ತಾನೇ ಯಾವತ್ತಿಂದನೂ ಇದ್ದ ಆ ಕಲ್ಲನ್ನ ಅವತ್ತೇ ಅಲ್ಲಿಂದ ತೆಗೆಯುವಂತೆ ಮಾಡಿದ್ದು, ಯಾವತ್ತೂ ಇಲ್ಲದ ವೈದ್ಯರು ಅವತ್ತಲ್ಲಿರುವಂತೆ ಮಾಡಿದ್ದು. ಇವಳು ಒಂದು ತುಂಬಿದ ಚಂಬನ್ನ ಎತ್ತಿ ಇಡುವ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ, ನಡೆದಾಡುವ ಸ್ಥಿತಿಯಲ್ಲಿ ಇಲ್ಲದ್ರೂ ಕೂಡ ಇವಳಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಶಕ್ತಿಯನ್ನು ತುಂಬಿ ಇವಳಿಗೂ ಕೂಡ ಏನೂ ಆಗದಂತೆ ಇವಳ ಮಗುವನ್ನ ಇವಳೇ ಕಾಪಾಡಿಕೊಳ್ಳುವಂತಹ ಆತ್ಮಸ್ಥೈರ್ಯವನ್ನ ಕೊಟ್ಟಿದ್ದು.
ಇಂಥ ಸಹಾಯ ಇನ್ನೇನು ಬೇಕು ಸ್ನೇಹಿತರೆ? ಭಗವಂತನ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಇಂತಹ ಸಹಾಯವೇ ನಮಗೆ ಸಿಗೋದು. ಕರ್ಮಕ್ಕನುಸಾರವಾಗಿ ಇಲ್ಲಿ ಏನು ನಡಿಬೇಕೋ ಅದು ನಡೆದೇ ನಡೆಯುತ್ತೆ. ಸಂಕಟದ ಪರಿಸ್ಥಿತಿಗಳನ್ನು ತಡೆಯಲಿಕ್ಕೆ ಭಗವಂತನಿಂದಲೂ ಸಾಧ್ಯವಿಲ್ಲ. ಆದರೆ ಆ ಸಂಕಟದ ಪರಿಸ್ಥಿತಿಗಳನ್ನು ಎದುರಿಸುವ ಶಕ್ತಿಯನ್ನ, ಆತ್ಮವಿಶ್ವಾಸವನ್ನ, ಬುದ್ಧಿಯನ್ನ, ಸಹಾಯವನ್ನ ಅವರು ನಮಗೆ ಮಾಡೇ ಮಾಡ್ತಾರೆ. ನಮಗೆ ಸಹಾಯವನ್ನ ಕಾಲ ಕಾಲಕ್ಕೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಈ ನಂಬಿಕೆ ದೃಢವಾಗಿರ್ಬೇಕಷ್ಟೇ. ಅದು ಬಿಟ್ಟು ಬಾಬಾರವರನ್ನ ಪೂಜಿಸಿದ್ದೆ, ಬಾಬಾರವರ ನಾಮಸ್ಮರಣೆಯನ್ನ ಮಾಡಿದ್ದೆ, ಆದರೂ ಕೂಡ ಅವರು ನನ್ನ ಕೈ ಹಿಡಿಲಿಲ್ಲ ಅಂತ ಹೇಳಿ ನಾವು ಅವರಿಗೆ ಸವಾಲೊಡ್ಡೋದು ತಪ್ಪಾಗತ್ತೆ. ಈ ಬ್ರಹ್ಮಾಂಡದ ಸೃಷ್ಟಿಯೇ ಅವರು, ಗುರುವೇ ಅವರು, ಅರಿವೇ ಅವರು, ನಮ್ಮ ಹಣೆಯ ಬರಹದ ಲಿಖಿತವೇ ಅವರು. ಹಾಗಾಗಿ ತಾಳ್ಮೆ ಇರಲಿ. ನಮ್ಮ ಹಣೆಯ ಬರಹ ಬರದ ದೇವರಿಗೆ ನಮ್ಮ ಹಣೆಯ ಬರಹವನ್ನ ಬದಲಿಸುವ ಶಕ್ತಿ ಕೂಡ ಇದೆ. ಆದರೆ ನಮ್ಮಿಂದ ಒಳ್ಳೆಯ ಕರ್ಮಗಳಾಗಬೇಕಷ್ಟೇ. ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ, ಗುರುವಿನಲ್ಲಿ ನಿಷ್ಕಲ್ಮಶಾಭಾವದ ಸಮರ್ಪಣಾ ಭಾವ ಇರಬೇಕು. ನೀವೇನೇ ಕೊಟ್ಟರು ನನಗೆ ಒಳ್ಳೇದಕ್ಕೆ ಕೊಡ್ತೀರಾ, ನೀವೇನೇ ಮಾಡಿದ್ರು ನನ್ನ ಜೀವನದಲ್ಲಿ ಅದು ಒಳ್ಳೆಯದೇ ಆಗಿರತ್ತೆ ಅನ್ನುವ ಪರಿಪೂರ್ಣವಾದ ಸಮರ್ಪಣೆಯೊಂದಿಗೆ ನಾವು ಅವರಲ್ಲಿ ಶರಣಾಗಬೇಕು. ನಮ್ಮನ್ನೇ ನಾವು ಸಂಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗಿಸಿದಾಗ, ನಮ್ಮ ಕುಟುಂಬವನ್ನೇ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ, ನಮ್ಮ ಕುಟುಂಬದ ರಕ್ಷಣೆಯ ಭಾರ ಸಂಪೂರ್ಣವಾಗಿ ನಾನು ಭರಿಸ್ತೀನಿ ಅಂತ ಹೇಳಿ ಬಾಬಾರವರ ಕೊಟ್ಟ ಭರವಸೆಯಂತೆ ಇಂದಿಗೂ ಅವರ ಭರವಸೆಯಲ್ಲಿ ಅವರು ಸಚೇತರಾಗಿದ್ದಾರೆ ಸ್ನೇಹಿತರೆ. ನಂಬಿಕೆ, ವಿಶ್ವಾಸ ಮೊದಲು ನಮಗಿರಬೇಕು. ನಮಗೆ ಅವರಿರುವ ಅನುಭೂತಿಗಳು, ಅವರು ಮಾಡುತ್ತಿರುವ ಸಹಾಯ, ರಕ್ಷಣೆ ಎಲ್ಲದರ ಅರಿವು ಒಂದೊಂದಾಗಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.